ನಮಸ್ಕಾರ ಸ್ನೇಹಿತರೆ, welcome to my channel. ಈ ವಿಡಿಯೋದಲ್ಲಿ ಹತ್ತು ಗ್ರಾಂ ಚಿನ್ನಕ್ಕೆ ಕೇವಲ ನಲವತ್ತು ಸಾವಿರ ರೂಪಾಯಿ ಕೇಂದ್ರದ ಹೊಸ ನೀತಿ ಆಭರಣದ ಬಗ್ಗೆ ತಿಳಿದುಕೊಳ್ತಾ ಇದ್ದೀವಿ. ಕೇವಲ ನಲವತ್ತು ಸಾವಿರ ರೂಪಾಯಿಗೆ ಹತ್ತು ಗ್ರಾಂ ಚಿನ್ನ ಅಂದರೆ ಇದರ ಮೇಲೆ ಹೂಡಿಕೆ ಮಾಡಬಹುದಾ? ಇದರ ಮೇಲೆ ಹೂಡಿಕೆ ಮಾಡುವುದರಿಂದ ಭವಿಷ್ಯದಲ್ಲಿ ಇದನ್ನು ನಾವು ಯಾವುದಾದರೂ ಬಿಸಿನೆಸ್ಗೆ ಬಂಡವಾಳವಾಗಿ ಉಪಯೋಗಿಸಬಹುದಾ ಎಂಬುದರ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಚಿನ್ನದ ಬೆಲೆ ಗರಿಷ್ಠ ಮಟ್ಟವನ್ನು ತಲುಪುತ್ತಿದ್ದಂತೆ ಸಾರ್ವಜನಿಕರಲ್ಲಿ ಚಿನ್ನ ಖರೀದಿಸುವ ಆಸಕ್ತಿ ಕಡಿಮೆಯಾಗುತ್ತಿದೆ. ಈ ಪರಿಸ್ಥಿತಿಯಲ್ಲಿ ಭಾರತ ಸರ್ಕಾರವು ಒಂಬತ್ತು ಕ್ಯಾರೆಟ್ ಚಿನ್ನದ ಮಾರಾಟಕ್ಕೆ ಅವಕಾಶ ನೀಡಿದೆ. ಇಪ್ಪತ್ತೆರಡು ಕ್ಯಾರೆಟ್ ಮತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದಂತೆ ಒಂಬತ್ತು ಕ್ಯಾರೆಟ್ ಚಿನ್ನವನ್ನು ಆಭರಣವಾಗಿಯೂ ಖರೀದಿಸಬಹುದು. ಈ ಒಂಬತ್ತು ಕ್ಯಾರೆಟ್ ಚಿನ್ನವನ್ನು ಪ್ರಸ್ತುತ ಮಾರುಕಟ್ಟೆಯಲ್ಲಿ ಮಾರಾಟವಾಗುವ ಚಿನ್ನಕ್ಕಿಂತ ಕಡಿಮೆ ಬೆಲೆಗೆ ಮಾರಾಟ ಮಾಡಲಾಗುತ್ತದೆ. ಅಂದರೆ ಇಪ್ಪತ್ತೆರಡು ಮತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ಗಿಂತ ಕಡಿಮೆ ಬೆಲೆಗೆ ಮಾರಾಟ ಮಾಡಲಾಗುತ್ತದೆ. ಹೀಗಿರುವಾಗ ಒಂಬತ್ತು ಕ್ಯಾರೆಟ್ ಚಿನ್ನ ಎಂದರೇನು ಮತ್ತು ಅದರಲ್ಲಿ ಹೂಡಿಕೆ ಮಾಡುವುದು ಒಳ್ಳೆಯದೇ ಎಂಬುದನ್ನು ವಿವರವಾಗಿ ನೋಡೋಣ ಬನ್ನಿ ಫ್ರೆಂಡ್ಸ್. ಚಿನ್ನವನ್ನು ಉತ್ತಮ ಹೂಡಿಕೆ ಎಂದು ಪರಿಗಣಿಸಲಾಗಿದೆ. ಕಳೆದ ಕೆಲವು ತಿಂಗಳುಗಳಿಂದ ಚಿನ್ನದ ಬೆಲೆಯಲ್ಲಿ ನಿರಂತರ ಏರಿಕೆಯಾಗುತ್ತಿರುವುದರಿಂದ ಜನರು ಚಿನ್ನವನ್ನು ಖರೀದಿಸುವ ಬಗ್ಗೆ ಯೋಚಿಸಲು ಸಾಧ್ಯವಾಗದ ಹಂತಕ್ಕೆ ತಲುಪಿದ್ದಾರೆ. ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚಿನ್ನದ ಬಳಕೆ ಶೇಕಡ ಅರವತ್ತರಷ್ಟು ಕಡಿಮೆಯಾಗಿದೆ. ಈ ಪರಿಸ್ಥಿತಿಯಲ್ಲಿ ಸಾರ್ವಜನಿಕರು ಕಡಿಮೆ ಬೆಲೆಗೆ ಚಿನ್ನವನ್ನು ಖರೀದಿಸಲು ಅನುವು ಮಾಡಿಕೊಡಲು ಸರ್ಕಾರವು ಬಿಐಎಸ್ ಹಾಲ್ಮಾರ್ಕಿಂಗ್ ವ್ಯವಸ್ಥೆಯಡಿಯಲ್ಲಿ ಒಂಬತ್ತು ಕ್ಯಾರೆಟ್ ಚಿನ್ನದ ಮಾರಾಟಕ್ಕೆ ಅವಕಾಶ ನೀಡಿದೆ. ಮೊದಲು ನಾವು ಒಂಬತ್ತು ಕ್ಯಾರೆಟ್ ಚಿನ್ನ ಅಂದರೆ ಏನು ಎಂಬುದರ ಬಗ್ಗೆ ತಿಳಿದುಕೊಂಡರೆ ಇದರ ಮೇಲೆ ಹೂಡಿಕೆ ಮಾಡಬಹುದಾ ಇಲ್ಲವಾ ಎಂಬುದರ ಐಡಿಯಾ ನಮಗೆ ಬರುತ್ತೆ. ಒಂಬತ್ತು ಕ್ಯಾರೆಟ್ ಚಿನ್ನವು ಏಯ್ಟೀನ್ ಕ್ಯಾರೆಟ್ ಮತ್ತು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದಂತೆಯೇ ಇರುತ್ತದೆ. ಈ ಕ್ಯಾರೆಟ್ ಚಿನ್ನದ ಶೇಕಡ ಮೂವತ್ತೇಳರಷ್ಟು ಮಾತ್ರ ಶುದ್ಧ ಚಿನ್ನವಾಗಿದೆ. ಉಳಿದದ್ದು ಇತರ ಲೋಹಗಳನ್ನು ಒಳಗೊಂಡಿದೆ. ಇದರಿಂದಾಗಿ ಈ ಒಂಬತ್ತು ಕ್ಯಾರೆಟ್ ಚಿನ್ನವನ್ನು ಬಹಳ ಕಡಿಮೆ ಬೆಲೆಗೆ ಮಾರಾಟ ಮಾಡಲಾಗುತ್ತದೆ. ಅಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನವನ್ನು ಪ್ರತಿ ಹತ್ತು ಗ್ರಾಂಗೆ ಒಂದು ಲಕ್ಷ ರೂಗೆ ಮಾರಾಟ ಮಾಡಿದರೆ ಈ ಒಂಬತ್ತು ಕ್ಯಾರೆಟ್ ಚಿನ್ನವನ್ನು ಕೇವಲ ನಲವತ್ತು ಸಾವಿರ ರೂಗೆ ಖರೀದಿಸಬಹುದು. ಒಂಬತ್ತು ಕ್ಯಾರೆಟ್ ಚಿನ್ನವನ್ನು ಖರೀದಿಸುವುದು ಉತ್ತಮವೇ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಒಂಬತ್ತು ಕ್ಯಾರೆಟ್ ಚಿನ್ನದ ಗುಣಮಟ್ಟ ತುಂಬ ಕಡಿಮೆ. ಇದರಿಂದಾಗಿ ಅದನ್ನು ಆಭರಣದ ಅಂಗಡಿಗಳಲ್ಲಿ ಅಥವಾ ಬ್ಯಾಂಕುಗಳಲ್ಲಿ ಗಿರವಿ ಇಟ್ಟು ಹಣ ಪಡೆಯಲು ಸಾಧ್ಯವಿಲ್ಲ. ಈ ಒಂಬತ್ತು ಕ್ಯಾರೆಟ್ ಚಿನ್ನವು ಸ್ವಲ್ಪ ಪ್ರಮಾಣದ ಶುದ್ಧ ಚಿನ್ನವನ್ನು ಹೊಂದಿರುವುದರಿಂದ ಹೊಳಪು ಸಹ ಕಡಿಮೆಯಾಗುತ್ತದೆ.
ಈ ಒಂಬತ್ತು ಕ್ಯಾರೆಟ್ ಚಿನ್ನವು ಹೆಚ್ಚು ಪ್ರಮಾಣದ ಇತರ ಲೋಹಗಳನ್ನು ಹೊಂದಿರುವುದರಿಂದ ಆಭರಣಗಳು ಬೇಗನೆ ಬಣ್ಣವನ್ನು ಬದಲಾಯಿಸುವ ಸಾಧ್ಯತೆ ಇದೆ. ಆದ್ದರಿಂದ ಹೂಡಿಕೆ ಉದ್ದೇಶಗಳಿಗಾಗಿ ಒಂಬತ್ತು ಕ್ಯಾರೆಟ್ ಚಿನ್ನವನ್ನು ಖರೀದಿಸಿದರೆ ಅದು ಖಂಡಿತವಾಗಿಯೂ ಕೆಲಸ ಮಾಡುವುದಿಲ್ಲ ಎಂಬುದನ್ನು ಗಮನಿಸಬೇಕಾದ ಸಂಗತಿ. I hope ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ವರ್ತಿ ಅನಿಸಿದಲ್ಲಿ ವಿಡಿಯೋಗೆ ಪ್ಲೀಸ್ ಒಂದು ಲೈಕ್ ಕೊಡಿ. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.